ಕಿಡಿಗೇಡಿಗಳು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಫೋಟೋಗೆ ಚಪ್ಪಲಿ ಹಾರ ಹಾಕಿರುವ ಘಟನೆ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಹಗರ್ಗುಂಡ ಗ್ರಾಮದಲ್ಲಿ ನಡೆದಿದೆ. ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿರುವ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರಕ್ಕೆ ಕಿಡಿಗೇಡಿಗಳು ಚಪ್ಪಲಿ ಹಾರ ಹಾಕಿದ್ದಾರೆ. ನಿನ್ನೆ ತಡರಾತ್ರಿ ಚಪ್ಪಲಿ ಹಾರ ಹಾಕಿರುವ ಶಂಕೆಯನ್ನ ಪೊಲೀಸರು ವ್ಯಕ್ತಪಡಿಸಿದ್ದಾರೆ. ಇನ್ನು ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು, ಸ್ಥಳಕ್ಕೆ ತಾಳಿಕೋಟೆ ಪೊಲೀಸ್ ಠಾಣಾ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ.
ಅವರು ಯಾರಾದರೂ ಒಂದು ಕಂಪ್ಲೇಂಟ್ ಕೊಡಿ. ಆಯ್ತಾ? ಸೊ ತಮಗೆ ಯಾರೇ ಡೌಟ್ ಇದ್ದರೆ ಅವ್ರ ಹೆಸರು ಹಾಕೊಂಡು ಕೊಡಿ. ಡೌಟ್ ಇಲ್ಲ ಅಂತಂದ್ರೆ ಯಾರಂತ ಗೊತ್ತಿಲ್ಲ ಅಂತೇಳಿ ಅವ್ರು ಕೇಸ್ ಕೊಡಿ. ಈ ಥರ ಬಂದು ಹಿಂಗೆ ಮಾಡಿದಾರೆ ಅಂತೇಳಿ ನೀವು ಒಂದು ಸ್ವಲ್ಪ ಅದನ್ನು ಕಂಟ್ರೋಲ್ ತೌಡಂಪ ಕೆಲಸ ಯಾರಾದ್ರೂ ಒಬ್ರನ್ನ ಕರ್ಕೊಂಡು ಬಂದು ಇರ್ತಾರೆ ಎಲ್ಲರೂ ಇರ್ತಾರೆ. ಅಷ್ಟಂತೂ ಎಲ್ಲ ಬಿಟ್ಟು ಅಂತ ಇಲ್ಲಿ ಬರೋಕ್ಕಾಗಲ್ಲ. ಅದೇ ಯಾವುದೋ ಸಣ್ಣ ಮನಸ್ಸಿನ ವ್ಯಕ್ತಿಗಳು ಇದು ಮಾಡೋದಲ್ಲ.
ಹಾಂ ಸರ್, ಸಣ್ಣ
ಯಾರಿಗಾರೇ ಅದನ್ನು ಸಾಹೇಬ್ರು ಒಂದು ಟಾರ್ಗೆಟ್ ಮಾಡಿದ್ರು, ತಳಗೆ ಟಿಪ್ಪು ಸುಲ್ತಾನ್ ಅಂತ ಹೆಸರು ಹಾಕಿದ್ರು.
ದೊಡ್ಡವ್ರು ಯಾರು ಮಾಡಕ್ ಹೋಲ್ರಿ ಅಂತ ಕೆಲಸ, ಹೊಲಸ್ ಕೆಲಸ. ಟಿಪ್ಪು ಸುಲ್ತಾನ್ ಅಂತ ಬರ್ದು ಮತ್ತೊಂದು ಹೆಚ್ಚಿಗೆ ಬೋರ್ಡ್ ಹಾಕ್ಯಾರ.
ಚಪ್ಪಲ್ ಆ ಕಡೆ ಈ ಕಡೆ ಚಪ್ಪಲ್ ಹಾಕಿ ತಳಗೆ ಟಿಪ್ಪು ಸುಲ್ತಾನ್ ಅಂತ ಹೆಸರು ಬರ್ದ. ಎಲ್ಲರೇ ಯಾವರೇ ಒಬ್ಬ ಮುಸ್ಲಿಂ ಒಬ್ಬ ಕುರುಬ ಅವರಿಬ್ರು ನಡುವೆ ಎಂತ ಜಗಳ?
ಏನು ಸರ್?
ಒಟ್ಟ ಅವ್ರ ಸಮಾಜಕ್ಕೆ ನಮ್ಮ ಸಮಾಜಕ್ಕೆ ಒಂದಿನ ಜಗಳನ ಇಲ್ರಿ.
ಏನಿಲ್ಲ ಸರ್.
ಮಾಡಿದ್ರಿ ಅದನ್ನ ಒಬ್ಬ.
ಇಲ್ಲಿ ನಮ್ಮೂರ ಯಾವ ಸಮಾಜ ಕೂಡ ಯಾವುದೇ ಭೇದ ಭಾವ ಇಲ್ಲ ಸರ್.
ಅಲ್ಲ, ಇಲ್ಲ,
ಅಂಥವೇನ್ರ ಇದ್ದು ಅಂದ್ರ ಇವಕ್ ಲಿಂಕ್ ತಂದು ಇಡ್ತಾರ ಇಡ್ತಾರ ಅವರು.
ಹಾಂ ಸರ್,
ಸುಳ್ಳು ಆಗಿಲ್ರಿ ಇವತ್ತು.
ಹೌದೌದು.
ಅಷ್ಟು ಪೂರ್ತಿ ಏ ಬಿಡಪ್ಪ.
ತಾಳಿಕೋಟೆ ತಾಲೂಕಿನ ಮುಖ್ಯಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಗರಗುಂಡ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೆ ಯಾವ ಸೇರ್ಲಾರದ ಕಿಡಿಗೇಡಿಗಳು ಮಧ್ಯರಾತ್ರಿಯಲ್ಲಿ ಚಪ್ಪಲಿ ಹಾರ ಹಾಕುವುದರ ಮುಖಾಂತರ ಅವನಿಗೆ ಅಪಮಾನ ಮಾಡಿರ್ತಾರೆ.
ಯಾರಿಗೆ ಹಚ್ಚಿನಿ ಆಗಲೇ ಏ ನಾ ಮುಂಜಾನೆ ಹಚ್ಚಿನಿಲ್ಲ. ಹಾ,
ಅದಕ್ಕೆ ಈ ಎಲ್ಲ ಸಂಘಟನೆಗಳು ಕೂಡ, ಈ ಹಿಂದುಳಿದ ವರ್ಗದ ಎಲ್ಲ ಸಂಘಟನೆಗಳು ಕೂಡ ಇಲ್ಲಿ ಹೋರಾಟಕ್ಕೆ ಭಾಗಿಯಾಗ್ತಾ ಇದ್ದಾವೆ.
ಈಗ ಏನಂದಂತ ನನ್ನ ಹತ್ರ ಇತ್ತು, ಹಚ್ಚಿ ತೋರ್ತೀನಿ.
ಇದರ ಮೇಲಧಿಕಾರಿಗಳಾದ ಪೊಲೀಸ್ ಎಲ್ಲ ಇಲಾಖೆಯವರು ಇದರ ಸೂಕ್ಷ್ಮವಾಗಿ ಅತಿ ಕಳಿಕಳಿಯಿಂದ ಇದೊಂದು ತನಿಖೆಯನ್ನು ಮಾಡಿ ಆ ಕಿಡಿಗೇಡಿಗಳನ್ನು ಯಾರೋ ಒಂದು ಪತ್ತೆ ಹಚ್ಚಿ ಅವರಿಗೆ ಕಠಿಣವಾದಂಥ ಶಿಕ್ಷೆಯನ್ನು ಕೊಡಬೇಕೆಂದು ಈ ಸಂಘಟನೆ ಮುಖಾಂತರ ನಾವು ಎಲ್ಲ ಪೊಲೀಸ್ ಸಿಬ್ಬಂದಿಯವರಿಗೆ ಒಂದು ಮನವಿಯನ್ನು ಮಾಡ್ತಾ ಇದ್ದೇವೆ.
ಆಯ್ತಾ.
ಈ ಹೋರಾಟ ಎಲ್ಲಿವರೆಗೂ ಅಂದ್ರೆ ಇದನ್ನು ಮಾಡಿದ ಕಿಡಿಗೇಡಿಗಳು ಸಿಗೋವರೆಗೂ ನಾವು ಹೋರಾಟ ನಿಲ್ಲಿಸೋದಿಲ್ಲ. ಪೊಲೀಸ್ ಇಲಾಖೆಯವರು ಅತಿ ಇಮಿಡಿಯೇಟ್ಲಿ ಆಗಿ ಅವರನ್ನು ಹೊರತರದೇ ಇದ್ರೆ ನಾವು ಇಡೀ ಕರ್ನಾಟಕದಾದ್ಯಂತ ಹೋರಾಟವನ್ನು ಮಾಡಕ್ಕೆ ನಾವು ಎಲ್ಲದಕ್ಕೂ ಸಿದ್ಧರಿದ್ದೇವೆ. ಎಲ್ಲ ಸಂಘಟನೆಗಳನ್ನು ತಗೊಂಡು ಇದು ದಯವಿಟ್ಟು ಇದನ್ನು ಬಹಳ ಅಧಿಕಾರಿಗಳು ಬಹಳ ಗಮನದಲ್ಲಿ ತಗೊಂಡು ಎಸ್ ಪಿ ಆಫೀಸ್ ಸಾಹೇಬರಿಗೂ ಕೂಡ ಒಂದು ಮನವಿ ಮಾಡ್ತಾ ಇದೀವಿ. ಈ ತಾಳಿಕೋಟಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸ್ಟೇಷನ್ಗೆ ಅವರು ದಯವಿಟ್ಟು ಇಂಟಿಮೇಷನ್ ಮಾಡಿ ದಯವಿಟ್ಟು ಅದರ ಬಗ್ಗೆ ತನಿಖೆ ಮಾಡಕ್ಕೆ ಒಂದು ಸ್ವಲ್ಪ ಎಚ್ಚರಿಕೆ ಕೊಡಬೇಕಂತ ಅವರಲ್ಲಿ ಒಂದು ವಿನಂತಿಯನ್ನು ಈ ಸಮಾಜದ ಮುಖಾಂತರ ಒಂದು ಅಗರಗುಂಡ ಗ್ರಾಮದ ಈ ಸಂಗೊಳ್ಳಿ ರಾಯಣ್ಣ ಸಂಘದ ಸದಸ್ಯ ಸದಸ್ಯನಾಗಿ ಒಂದು ಮನವಿಯನ್ನು ಮಾಡ್ತಾ ಇದ್ದೇನೆ.
India's largest under water fish tunnel expo now in Vijayapura.
ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಫಿಶ್ ಟನಲ್ ಭವ್ಯ ಪ್ರದರ್ಶನ ನೋಡಿ ಆನಂದಿಸಿ. ಪ್ರಪ್ರಥಮ ಬಾರಿಗೆ ಗುಮ್ಮಟ ನಗರಿ ವಿಜಯಪುರದಲ್ಲಿ ನೀವು ಇದುವರೆಗೂ ನೋಡಿರದ ಫಿಶ್ ಅಕ್ವಾ ಎರಡ್ನೂರು ಅಡಿ ಉದ್ದದ under water double decker tunnel ಶೋನಲ್ಲಿ ಸಾವಿರಾರು ಪ್ರಜಾತಿ ವಿದೇಶಿ ಮೀನುಗಳ ಭವ್ಯ ಪ್ರದರ್ಶನ ಆಯೋಜನೆ ಮತ್ತು ಇದೇ ಆವರಣದಲ್ಲಿ ಹ್ಯಾಂಡ್ಲೂಮ್ ಹ್ಯಾಂಡಿಕ್ರಾಫ್ಟ್ ಫನ್ ಫೇರ್ ಹಾಗೂ ಫಿಶ್ ಟನಲ್ ಮತ್ತು ವಸ್ತು ಪ್ರದರ್ಶನ ಲಭ್ಯ. ಮನರಂಜನೆಗಾಗಿ Columbus, dragon train, giant wheel ಹಾಗೂ ಪ್ರಪ್ರಥಮ ಬಾರಿಗೆ ಸುನಾಮಿಯ ಮೇಲೆ ಕುಳಿತುಕೊಂಡು ಅದ್ಭುತವಾಗಿ ಮನರಂಜನೆ ಪಡೆಯಿರಿ. ಇದರೊಂದಿಗೆ ವಾಟರ್ ಬೋಟ್, ಬೇಬಿ ಟ್ರೈನ್ ಮತ್ತು ಇಪ್ಪತ್ತಕ್ಕೂ ಅಧಿಕ ಕರಕುಶಲ ಹಾಗೂ ಫ್ಯಾನ್ಸಿ ವ್ಯಾಪಾರ ಮಳಿಗೆಗಳು ಮತ್ತು ರುಚಿಕರ ತಿಂಡಿ ತಿನಿಸು ಮಳಿಗೆಗಳು ಕೂಡ ಲಭ್ಯ. ಸಂಜೆಯ ಮನರಂಜನೆ ಸವಿಯಲು ಈ ಕೂಡಲೇ ನೀವು ಹಾಗೂ ನಿಮ್ಮ ಕುಟುಂಬಸ್ಥರೊಂದಿಗೆ ಭೇಟಿ ನೀಡಿ. ಸಮಯ ಪ್ರತಿದಿನ ಸಂಜೆ ನಾಲ್ಕರಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ. ಪಾರ್ಕಿಂಗ್ ಸೌಲಭ್ಯ ಲಭ್ಯ. ಸ್ಥಳ ಹ್ಯಾಂಡ್ಲೂಮ್ ಹ್ಯಾಂಡಿಕ್ರಾಫ್ಟ್ ಫನ್ ಫೇರ್ ಹಾಗೂ ಫಿಶ್ ಟನಲ್ ಮತ್ತು ವಸ್ತು ಪ್ರದರ್ಶನ, ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ರಸ್ತೆ, ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಹಿಂದುಗಡೆ, ನೈರಾ ಪೆಟ್ರೋಲ್ ಪಂಪ್ ಎದುರುಗಡೆ, vijayapura.